ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಾ ಇದ್ದು. Welcome to my vlog. ಇವತ್ತು ಏನು ಮಾಡ್ತಾಯಿದ್ದೀನಿ, ಏನು ರೆಸಿಪಿ ತಂದಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಯೋಚನೆ ಮಾಡಲೇಬೇಡಿ. ಈ ಒಂದು ಚಳಿಗೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರೋ, ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿರೋ, ಬಾಯಲ್ಲಿಟ್ರೆ ಕರಗೋ ಅಂತ ನಿಪ್ಪಟ್ಟು ಮಾಡೋಣ ಬನ್ನಿ. ಈ ಒಂದು ನಿಪ್ಪಟ್ಟನ್ನ ಹೇಗೆ ಮಾಡ್ತೀನಿ ಅನ್ನೋದನ್ನು ನೋಡೋಣ. ಓಕೆ ಓಕೆ ಇಲ್ಲಿ ನಾನಿಲ್ಲಿ ಒಂದು ಬೌಲಲ್ಲಿ ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಆಗೋಷ್ಟು ಕಡಲೆ ಹಿಟ್ಟು ಕೂಡ ತೊಗೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಅಜ್ವಾನನ ಕ್ರಷ್ ಮಾಡಿ ಹಾಕ್ಕೊಳ್ಳಿ, ಆಯಿತಾ? ಅದು ಅದಕ್ಕಿಂತ ಮುಂಚೆ ಇಲ್ಲಿ ಕಡಲೆ ಬೀಜನ ಕಡಲೆ ಬೀಜನ ಸ್ವಲ್ಪ ಫ್ರೈ ಮಾಡಿಕೊಂಡು ಇಟ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಕಡಲೆ ಕೂಡ ಹುರ್ಕೊಳ್ಳಿ ಸ್ವಲ್ಪ. ಅದಾದಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಎಷ್ಟು ಖಾರಕ್ಕೆ ಬೇಕೋ, ನಾವು ಎಷ್ಟು ಖಾರ ತಿಂತೀವೋ ಅಷ್ಟರ ಮಟ್ಟಿಗೆ ಮೆಣಸಿನ್ಕಾಯಿ, ಒಂದು ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಹುರ್ಕೊಂಡಿದ್ದೀನಿ. ಅದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ. ಗ್ರೈಂಡ್ ಅಂದರೆ ಫುಲ್ ನುಣ್ಣಗೆ ಮಾಡಬೇಡಿ ದಯವಿಟ್ಟು. ಅದನ್ನು ಕ್ರಿಸ್ಪಿಯಾಗಿರಬೇಕು ಅಂತಂದರೆ ಅದು ಹಾಗೆ ಸಿಗಬೇಕು, ಪೀಸ್ ಪೀಸ್ ಹಾಗೆ ಸಿಗಬೇಕು. ಸೊ ಹಾಗಾಗಿ ಅದನ್ನು ನುಣ್ಣಗೆ ಮಾಡ್ದಲೇ ಸ್ವಲ್ಪ ಹಾಗೆ ಇರೋ ಥರ ಒಂದು ಎರಡು ರೌಂಡ್ ಗ್ರೈಂಡ್ ಮಾಡ್ಕೊಳ್ಳಿ, ಆಯಿತಾ? ಇದಾದಮೇಲೆ ಸ್ವಲ್ಪ ಅಜ್ವಾನ ತೊಗೊಳ್ಳಿ, ಅಜ್ವಾನನ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಇದ್ರ ಸ್ಮೆಲ್ ಮಾತ್ರ ಗಮ್ ಅಂತ ಇರುತ್ತೆ. ಓಕೆ, ಇಲ್ಲಿ ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಾವೇನು ಗ್ರೈಂಡ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ, ಆಯಿತಾ? ಆ್ಯಡ್ ಮಾಡಿಕೊಂಡು ಅದಾದಮೇಲೆ ಏನು ಮಾಡಬೇಕು, ಕಾಸಿರುವಂಥ ಎಣ್ಣೆನ, ಅಂದರೆ ಸ್ವಲ್ಪ ಬಿಸಿ ಮಾಡಿರುವಂಥ ಎಣ್ಣೆನ ತಗೊಂಡು ಇದಕ್ಕೆ ಸ್ವಲ್ಪ ಹಾಕ್ಕೊಳ್ಳಿ. ಅದಾದಮೇಲೆ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಹಾಕ್ಕೊಂಡು ಕಲಿಸ್ತಾ ಹೋಗಿ. ಅಂದರೆ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಪೂರ ಮೆತ್ತಗೂ ಕಲಿಸ್ಬಾರ್ದು, ಪೂರ ಗಟ್ಟಿಗೂ ಕಲಿಸ್ಬಾರ್ದು. ಆ ರೀತಿ ಚಪಾತಿ ಹಿಟ್ಟು ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಅದಾದಮೇಲೆ ಆ ಉಂಡೆ ಯಾವ ಥರ ಆಗುತ್ತೆ ಅಂತಂದರೆ, ನಾವು ಚಪಾತಿ ಹಿಟ್ಟಿಗೆ ಯಾವ ರೀತಿ ಕಲಿಸ್ತೀವೋ ಆ ರೀತಿ ಆಗುತ್ತೆ. ಅದಾದಮೇಲೆ ನಾವು ಅಷ್ಟು ದೊಡ್ಡ ಬಿಲ್ಲೆ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಬಿಲ್ಲೆ ಮಾಡಿಕೊಂಡು ಅದನ್ನು ಒಂದು ಪೇಪರ್ ಇರುತ್ತಲ್ಲ, ಪ್ಲಾಸ್ಟಿಕ್ ಪೇಪರ್, ಟ್ರಾನ್ಸ್ಪರೆಂಟ್ ಪೇಪರ್, ಹೋಳಿಗೆ ತಟ್ಟೋ ಪೇಪರ್ ಎಲ್ಲ ಬರುತ್ತಲ್ಲ, ಆ ಒಂದು ಪೇಪರ್ ತೊಗೊಳ್ಳಿ. ನಾನಿಲ್ಲಿ ಆ ಒಂದು ಪೇಪರೇ ತೊಗೊಂಡಿರೋದು. ಸ್ವಲ್ಪ ಸಣ್ಣ ಸ್ವಲ್ಪ ಸಣ್ಣ ಸಣ್ಣ ಬಿಲ್ಲೆ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಅದ್ರ ಮೇಲೆ ಇಟ್ಟು ಒಂದು ಬಟ್ಲು, ಯಾವುದಾದ್ರೂ ಒಂದು ರೀತಿ ಬಟ್ಲು ತೊಗೊಂಡು ಸುಮ್ಮನೆ ಸ್ವಲ್ಪ ಪ್ರೆಸ್ ಮಾಡಿ ಸಾಕು. ತುಂಬ ಚೆನ್ನಾಗಿ ಟೇಸ್ಟಾಗಿರುವಂಥ, ತೆಳ್ಳಗಿರುವಂಥ, ಕ್ರಿಸ್ಪಿಯಾಗಿರುವಂಥ ನಿಪ್ಪಟ್ಟು ರೆಡಿ ಆಗುತ್ತೆ. ಅಂದರೆ ನಿಪ್ಪಟ್ಟು ಒಂದು ಹಿಟ್ಟಲ್ಲಿ ಒಂದು ರೆಡಿ ಆಗುತ್ತೆ. ನಾವು ಅದಕ್ಕೆ ಕರಿಬೇಕಲ್ವ ಎಣ್ಣೆಲಿ, ಸೊ ಎಣ್ಣೆ ಹಾಕಬೇಕು, ಇದಕ್ಕೆ ಎಳ್ಳು ಕೂಡ ಆ್ಯಡ್ ಮಾಡಬೇಕು.
ಓಕೆ, ಎಣ್ಣೆ ಕಾದ ನಂತರ ಈ ಒಂದು ನಾವು ಏನು ಮಾಡಿದ್ದೀವೋ ಆ ಒಂದು ನಿಪ್ಪಟ್ಟನ್ನ ನಾವು ಎಣ್ಣೆಲಿ ಕರಿಬೇಕು. ಕಾದ್ಮೇಲೆ ತುಂಬ ಚೆನ್ನಾಗಿರೋದು. ಓಕೆ, ಚೆನ್ನಾಗಿ ಕ ಅಂದರೆ ನಿಮಗೆ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ, ನಿಮ್ಗೆ ಗೊತ್ತಾಗತ್ತೆ ಅದು ಯಾವ ಥರ ಆಗಿದೆ ಅಂತ. ಸೊ ಆ ಬಣ್ಣ ಬರೋವರೆಗೂ ಕರಿತಾ ಇರಿ. ಆ ಬಣ್ಣ ಬಂದಮೇಲೆ ಅದನ್ನು ತೆಗ್ ತೆಗೆದು ಸೈಡಿಗೆ ಹಾಕಿ ಒಂದು ಪ್ಲೇಟ್ ಹಾಕಿ ಪ್ಲೇಟ್ಗೆ ಹಾಕ್ಕೊಳ್ಳಿ. ಅದನ್ನು ಒಂದು ಸಲ ಟೇಸ್ಟ್ ಮಾಡಿ ನೋಡಿ ಚೆನ್ನಾಗಿದೆಯಾ ಅಂತ. ಸೂಪರ್ ಟೇಸ್ಟಿಯಾಗಿರುತ್ತೆ ಗೊತ್ತಾ, ಖಂಡಿತ ಟ್ರಸ್ಟ್ ಮೀ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ನಾವು ಮಾಡೋದ್ರ ಮೇಲೆ ಹೋಗುತ್ತೆ ಖಂಡಿತ. ಸೂಪರ್ ಟೇಸ್ಟಿಯಾಗಿರುವಂಥ ಈ ಒಂದು ಚಳಿಗಂತೂ ಸಿಕ್ಕಾಪಟ್ಟೆ ಅಲ್ಟಿಮೇಟ್ ಆಗಿರುವಂಥ ಈ ಒಂದು ನಿಪ್ಪಟ್ಟು ರೆಡಿ ಆಗುತ್ತೆ. ಅದಾದಮೇಲೆ ಸ್ನ್ಯಾಕ್ಸಿಗೆ ಯಾರೆಲ್ಲ ಬರ್ತಾ ಇರ್ತಾರಲ್ವ ಮನೆಗೆ, ನನಗೆ ಅದು ಕೊಡು, ಮಕ್ಕಳಂತೂ ಅದು ಕೊಡು ಇದು ಕೊಡು ಅಂತ ಕೇಳ್ತಾ ಇರ್ತಾರೆ. ಅವ್ರಿಗೆ ಅಲ್ಲಿ ಇಲ್ಲಿ ಹೊರಗಡೆ ಐಟಮ್ಸ್ ಕೊಡೋದಕ್ಕಿಂತ ನಾವೇ ಮಾಡಿರುವಂಥ ನಮ್ಮ ಕೈಯಾರೆ ನಾವು ಏನೇನು ಐಟಮ್ ಹಾಕಿರ್ತೀವಿ ಅಂತ ನಮಗೆ ಚೆನ್ನಾಗಿ ಗೊತ್ತಿರುತ್ತಲ್ವ. ಸೊ ನಿಶ್ಚಿಂತೆಯಾಗಿ ನಾವು ಈ ಒಂದು ಐಟಮ್ಸ್ನ ಅವ್ರಿಗೆ ಕೊಡ್ಬೋದು. ಇಷ್ಟಪಟ್ಟು ತುಂಬ ಪ್ರೀತಿಯಿಂದ ತಿಂತಾರೆ. ನಮಗೂ ಕೂಡ ಮಾಡಿದ್ದೀವಿ ಅನ್ನೋ ಒಂದು ಏನು ಹೇಳ್ತಾರೆ, ಒಂದು ತುಂಬ ಒಂದು ಖುಷಿ ಆಗತ್ತೆ ಅವರು ಅದು ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದ. ನನ್ನ ಮನೇಲಿ ನನ್ನ ಮಗ ತುಂಬ ಇಷ್ಟಪಟ್ಟು ತಿಂದ.
ಸೊ.
ಅದನ್ನು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ಗೊತ್ತಾ. ಮಕ್ಕಳು ಇಷ್ಟಪಟ್ಟು ಕೇಳಿ ತಿಂದಾಗ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಒಬ್ಬ ತಾಯಿಗೆ ತನ್ನ ಮಕ್ಕಳು ಕೇಳಿದಾಗ ಮಾಡಿಕೊಟ್ಟಾಗ ಅವರು ಖುಷಿಯಿಂದ ತಿಂದಾಗ ಅದಕ್ಕಿಂತ ಬೇರೆದು ಏನು ಬೇಕು ಅಂತ ಅನಿಸುತ್ತೆ, ಅಷ್ಟು ಖುಷಿ ಆಗುತ್ತೆ. ಸೊ ನನ್ನ ವ್ಲಾಗ್, ನನ್ನ ಒಂದು ದಿನ ಹೀಗಿತ್ತು. ನಾನು ಈ ಒಂದು ನಿಪ್ಪಟ್ಟು ಮಾಡೋದ್ರಲ್ಲಿ ನಿರತಳಾಗಿದ್ದೆ. ಸೊ ಈ ಒಂದು ನಿಪ್ಪಟ್ಟು ನೀವು ಕೂಡ ಮಾಡಿ. ಈ ಒಂದು ಚಳಿಗೆ ಮಾತ್ರ ಸೂಪರ್ ಟೇಸ್ಟಿಯಾಗಿರುತ್ತೆ. ಎಲ್ಲೋ ಹೊರಗಡೆ ತೊಗೊಂಡು ಬಂದು ತಿನ್ನೋದಕ್ಕಿಂತ ಮನೆಯಲ್ಲೇ ನಮ್ಮ ಕೈಯಾರ ಮಾಡಿರುವಂಥ ಈ ಒಂದು ನಿಪ್ಪಟ್ಟು ಟೇಸ್ಟಿ ಮತ್ತು ಹೆಲ್ದಿ ಮತ್ತು ಕ್ರಿಸ್ಪಿ ಆಗಿರುತ್ತೆ. ಎಲ್ಲರೂ ಕೂಡ ತುಂಬಾ ಪ್ರೀತಿಯಿಂದ ತಿಂತಾರೆ. ಓಕೆ, ಯಾರೆಲ್ಲ ಈ ಒಂದು ಚಾನಲ್ ನೋಡಿಲ್ಲ, ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ನಿಮ್ಮ ಎಲ್ಲ ಕಮೆಂಟ್ ಕೂಡ ನಾನು ನೋಡ್ತೀನಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಆಯಿತಾ. ನಿಮ್ಮ ಕಮೆಂಟ್ಗೆ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಯಾರೆಲ್ಲ ಕಮೆಂಟ್ ತುಂಬ ಚೆನ್ನಾಗಿ ಹಾಕಿರ್ತೀರೋ ಅವ್ರ ಕಮೆಂಟ್ಗೆ ಖಂಡಿತ ರಿಪ್ಲೈ ಮಾಡ್ತೀನಿ. ಓಕೆ, ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ವ ಅವರೆಲ್ಲ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ಮತ್ತು ನಿಮ್ಮ ಎಲ್ಲ ಅನಿಸಿಕೆಗಳನ್ನ ಕೂಡ ನಮಗೆ ತಿಳಿಸಬಹುದು. ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. Thank you so much for watching. ಹೀಗೆ ವಾಚ್ ಮಾಡ್ತಾಯಿರಿ. ಮತ್ತು ಹೊಸ ಹೊಸ ರೆಸಿಪಿಗಳನ್ನ ನಾನು ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾಯಿರಿ, ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ.
ನೋಡ್ತಾ ಇರ್ಬೋದು ನೀವು ನಾನು ಎಣ್ಣೆಲಿ ಯಾವ ರೀತಿ ಕರಿತಾ ಇದ್ದೀನಿ ಅಂತ. ಈ ಬಣ್ಣ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಚೆನ್ನಾಗೂ ಕೂಡ ಇರುತ್ತೆ. ನಾನಿಲ್ಲಿ ಬಟ್ಲಲ್ಲಿ ಪ್ರೆಸ್ ಮಾಡೋದ್ರಿಂದ ತೆಳ್ಳಗೂ ಕೂಡ ಇರುತ್ತೆ, ಒಂದು ಶೇಪ್ ಕೂಡ ಬಂದಿರುತ್ತೆ. ನನ್ನ ಪುಟ್ಟ ಮಗ ಬಂದು ಹೋಗ್ತಾ ಇದ್ದಾನೆ, ನೋಡಿ ನೋಡ್ತಾ ಇರ್ಬೋದು. ಸೊ ಈ ಒಂದು ರೀತಿ ನೀವು ನಿಪ್ಪಟ್ಟು ಮಾಡಿದ್ದಲ್ಲಿ ಸೂಪರ್ ಟೇಸ್ಟಿಯಾಗಿರುತ್ತೆ, ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಪಟಾಪಟ್ ಹಾಕಬೇಕು ಅಂತ ಹೇಳಿದರೆ ತುಂಬ ಜಾಸ್ತಿ ಮಾಡೋ ಅವಶ್ಯಕತೆ ಇಲ್ಲ. ನಾನು ಎಷ್ಟು ಮಾಡಿದ್ದೆ ನೋಡಿ ಅಷ್ಟು ಮಾಡಿದರೆ ಸಾಕು. ಯಾಕೆ ಗೊತ್ತಾ, ತುಂಬ ಜಾಸ್ತಿ ಮಾಡಿದರೆ ನಮಗೆ ಮಾಡೋದಕ್ಕಾಗೋದಿಲ್ಲ. ಅಂದರೆ ಜಾಸ್ತಿ ಹೇಗೆ ಮಾಡೋದು ಕಷ್ಟ ಆಗುತ್ತಲ್ವ. ಜಾಸ್ತಿ ಮಾಡೋದಕ್ಕೆ ಕುತ್ಕೊಂಡು ಕೈ ಕಾಲೆಲ್ಲ ನೋವು ಮಾಡಿಕೊಂಡು ಅಷ್ಟೊಂದೆಲ್ಲ ಸೀನೇ ಬೇಡ. ನಮಗೆ ಎಷ್ಟು ಬೇಕೋ ಅವಷ್ಟು ಮಾತ್ರ, ಅವಶ್ಯಕತೆ ಇರುವಷ್ಟು ಮಾಡಿದರೆ ಆಯಿತು. ನಾನಿಲ್ಲಿ ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಲ್ವ, ಅಷ್ಟು ಮಾಡಿ ಖಂಡಿತ ನೋವು ಆಗಲ್ಲ, ಮತ್ತು ನಿಮಗೂ ಕೂಡ ಮಾಡೋದಕ್ಕೆ ಇಷ್ಟಪಟ್ಟು ಮಾಡ್ತೀರಾ ಮತ್ತು ತಿನ್ನೋದಕ್ಕೂ ಇಷ್ಟಪಟ್ಟು ತಿಂತಾರೆ. ನೋಡಿ ಯಾವ ರೀತಿ ಬಂದಿದೆ ಅಂತ, ಸೂಪರ್ ಟೇಸ್ಟಿಯಾಗಿರುವಂಥ ಅಂತೂ ಇಂತೂ ನಿಪ್ಪಟ್ಟು ರೆಡಿ ಆಯಿತು. ತಿನ್ನೋದಕ್ಕೆ ನೀವು ರೆಡಿನಾ? ಕಲರ್ಫುಲ್ ಆಗಿರೋ ಒಂದು ಈ ನಿಪ್ಪಟ್ಟು ನಿಮಗೋಸ್ಕರ ಎಂಜಾಯ್ ಮಾಡಿ. Thank you so much watching. Bye bye, see you, take care.